ಒಂದು ಕಡೆ ನಾಯಿ ಕೈಯಲ್ಲೂ ಕಚ್ಕೊಬೇಕು, ಜನಗಳ ಕೈಯಲ್ಲೂ ಬೈಸ್ಕೋಬೇಕು. ಅಲ್ಲಿ ನೋಡಿದ್ರೆ ಹಾಸ್ಪಿಟ್ಲ್ಗಳಲ್ಲಿ RCH component ಅದು ಇದು ಅಂತ ಹೇಳಿ ನಮ್ಗೆ ಹೊರೆ ಅಂತೂ ಒರೆಸ್ತಾನೆ ಅವ್ರೆ.
ಈಗ ಕೊರೋನಾ ಟೈಮಲ್ಲಂತೂ ಮನೆ ಮನೆಗೂ ಹೋಗಿ ಕೆಲಸ ಮಾಡಿದ್ವು ನಾವು. ನಮಗೆ 4 ಟೈಮ್ ಕೊರೋನಾ ಬಂದಿತ್ತು. ಆಗ ನಮ್ಮನ್ನು ಹೇಳೋರು ಕೇಳೋರು ಯಾರೂ ಇಲ್ಲ.
ಪದೇ ಪದೇ ಬರೋದೇ ಆಗಿದೆ. ಲಾಸ್ಟ್ ಟೈಮು ನಾವು ಸ್ಟ್ರೈಕ್ ಮಾಡಿದ್ರೆ ಏನು ಒಂದು 500 ರೂಪಾಯಿ ಕೂಡ ನಮ್ಗೆ ಜಾಸ್ತಿ ಮಾಡಿಲ್ಲ, ಏನಿಲ್ಲ.
ಎಂಥ ಕೂಲಿ ಮಾಡೋರು ಸುಧಾ 10,000 15,000 ಸಂಬಳ ತಗೊಂಡೇ ತಗೋತಾರೆ. ನಮಗೆ ಅಟ್ಲೀಸ್ಟ್ 10,000 ಅಲ್ಲ, 6,000 ಕೊಡೋಕ್ಕೂ ಆಗಿಲ್ಲ. 2 ವರ್ಷ ಆಯಿತು 6,000 ಮಾಡ್ತೀವಿ ಅಂತ ಹೇಳಿ, ಅದನ್ನೂ ಮಾಡಿಲ್ಲ ಇನ್ನು.
ಮತ್ತು ಈಗಿನ ಇದ್ರಾಗೆ ರೇಟುಗಳೆಲ್ಲ ಜಾಸ್ತಿ ಇರೋದ್ರಿಂದ ಈ ಅವ್ರು ಕೊಡೋ ಸಂಬಳ ಏನಕ್ಕೂ ಬರ್ತಾ ಇಲ್ಲ ನಮಗೆ.
ಹಾಂ, ಇದ್ದಾರೆ ಇದ್ದಾರೆ. ಇಲ್ಲಿ SLC ಮಾಡಿರೋರು ಇದ್ದಾರೆ, PUC ಆಗಿರೋರು ಇದ್ದಾರೆ, BA ಮಾಡಿ ಡಿಗ್ರಿ ಅವರು ಇದ್ದಾರೆ. ನಾನು ಮಾಡಿದ್ದೀನಿ.
ನನ್ನ ಹೆಸರು ಮುನಿರತ್ನ ಅಂತ ಹೇಳ್ಬಿಟ್ಟು, ನಾವು ಸರ್ಜಾಪುರ PSC, Anekal taluk. ನಮಗೆ ಆಶಸ್ಗೆ ಇನ್ ಟೈಮ್ಗೆ ನಮಗೆ ಯಾವುದು ಸ್ಯಾಲ್ರಿಗಳು ಅನ್ನೋದಿಲ್ಲ. ತಿಂಗಳಿಗೆ ಇಷ್ಟು ಅಂತ ಹೇಳ್ಬಿಟ್ಟು ಫಿಕ್ಸೆಡ್ ಅನ್ನೋ ಪೇಮೆಂಟ್ ಇಲ್ಲ. ಆದ್ರೂ ನಿನ್ನೆ ಬಂದು ಉಳ್ಕೊಂಡಿರೋ ಆಶಸ್ಸು ತುಂಬ ಜನ ಇದ್ದಾರೆ. ರಾಯಚೂರು, ಚಿತ್ರದುರ್ಗ, ತುಮಕೂರು ಇರ್ಬೋದು, ನೆಲಮಂಗಲ, ತುಂಬ ಕಡೆಯಿಂದ ಜಿಲ್ಲೆಗಳಿಂದ ಬಂದಿದ್ದಾರೆ ಇಲ್ಲಿಗೆ. ನಮ್ಮ ಕಷ್ಟ ನೋಡಿ CM ಬರ್ತಾರೋ ಇಲ್ಲ ಯಾವ ಅಧಿಕಾರಿ ಬರ್ತಾರೋ ನಮಗೆ ಗೊತ್ತಿಲ್ಲ. ನಮ್ಮ ಕಷ್ಟ ನೋಡಿ ನಮ್ಮ ತಿಂಗಳಿಗಿಷ್ಟು ಅಂತ ಬಿಟ್ಟು ಸ್ಯಾಲ್ರಿ ಅನ್ನೋದಂತೂ ಫಿಕ್ಸ್ ಮಾಡಿ ಕೊಟ್ಟರೆ ನಮ್ಗೆ ನಿಜವಾಗಲೂ ತುಂಬ ಒಳ್ಳೇದಾಗುತ್ತೆ. ಈ ಇಂಥ ಸ್ಟ್ರೈಕಲ್ಲಿ ಬಂದು ಇವತ್ತು ನಾಳೆ ಅಲ್ಲ, ಗಂಡ ಮನೆ ಮಕ್ಕಳನ್ನ ಬಿಟ್ಟು ಇಲ್ಲಿ ಕಾಲ ಕಳಿಬೇಕಂತಂದ್ರೆ ತುಂಬ ಕಷ್ಟ ಇದೆ. ಹಂಗಾಗಿ ದಯವಿಟ್ಟು ನೀವು ಅಷ್ಟೇ ಪ್ರೆಸ್ಸವ್ರು ಬಂದು ಅದೇನು ಇದು ಮಾಡ್ತಾ ಇದ್ದೀರೋ ನಿಮ್ಮ ಕಡೆಯಿಂದ ನಮಗೂ ಏನಾದರೂ ಹೆಲ್ಪ್ ಆಗಲಿ. ಇದನ್ನ ಎಲ್ಲಿಗೆ ತಲುಪಬೇಕು ಅಲ್ಲಿ ತಲುಪಿಸಿದ್ರೆ ನಿಜವಾಗ್ಲೂ ನಾವು ಬಂದಿದ್ದಕ್ಕೂ ಇಲ್ಲಿ ಸ್ಟ್ರೈಕ್ ಮಾಡಿದ್ದಕ್ಕೂ ನಮಗೂ ಒಂದು ಉಪಯೋಗ ಆಗುತ್ತೆ. ಪದೇ ಪದೇ ಬರೋದೇ ಆಗಿದೆ. ಲಾಸ್ಟ್ ಟೈಮು ನಾವು ಸ್ಟ್ರೈಕ್ ಮಾಡಿದ್ರೆ ಏನು ಒಂದು 500 ರೂಪಾಯಿ ಕೂಡ ನಮ್ಗೆ ಜಾಸ್ತಿ ಮಾಡಿಲ್ಲ, ಏನಿಲ್ಲ. ನಾವು ಮಾತ್ರ ಆ ಫೀಲ್ಡಲ್ಲಿ ಕೆಲಸ ಯಾವ್ಯಾವ ಥರ ಕಷ್ಟಪಟ್ಕೊಂಡು ನಾವು ಕೆಲಸ ಮಾಡಬೇಕು ಅಂತಂದರೆ, ಒಂದು ಕಡೆ ನಾಯಿ ಕೈಯಲ್ಲೂ ಕಚ್ಕೊಬೇಕು, ಜನಗಳ ಕೈಯಲ್ಲೂ ಬೈಸ್ಕೋಬೇಕು. ಅಲ್ಲಿ ನೋಡಿದ್ರೆ ಹಾಸ್ಪಿಟ್ಲ್ಗಳಲ್ಲಿ RCH component ಅದು ಇದು ಅಂತ ಹೇಳಿ ನಮ್ಗೆ ಹೊರೆ ಅಂತೂ ಒರೆಸ್ತಾನೆ ಅವ್ರೆ. ಕೆಲಸ ಅಂತೂ ಜಾಸ್ತಿನೇ ಕೊಡ್ತಾವ್ರೆ ಹೊರತು ಅದಕ್ಕೆ ತಕ್ಕಾಗಿರೋ ಸಂಭಾವನೆ ಆಗಲಿ, ಒಂದು ಅನುದಾನ ಆಗಲಿ, ಒಂದು ಪ್ರೋತ್ಸಾಹಧನ ಆಗಲಿ ಏನು ನಮ್ಗೆ ಸಿಗ್ತಾ ಇಲ್ಲ. ಒಂದು ತಿಂಗಳಿಗೆ 5,000 ರೂಪಾಯಿಗೆ ಯಾರು ಕೆಲಸ ಮಾಡ್ತಾರೆ?
ಪೇಮೆಂಟ್ ನಮಗೆ ಕಡಿಮೆ ಇತ್ತು, ತುಂಬ ಕಡಿಮೆ. 5,000 ಸಂಬಳದಲ್ಲಿ ನಾವು ಏನು ಮಾಡೋಕ್ಕಾಗುತ್ತೆ ಹೇಳಿ? ಎಂಥ ಕೂಲಿ ಮಾಡೋರು ಸುಧಾ 10,000 15,000 ಸಂಬಳ ತಗೊಂಡೇ ತಗೋತಾರೆ. ನಮಗೆ ಅಟ್ಲೀಸ್ಟ್ 10,000 ಅಲ್ಲ, 6,000 ಕೊಡೋಕ್ಕೂ ಆಗಿಲ್ಲ. 2 ವರ್ಷ ಆಯಿತು 6,000 ಮಾಡ್ತೀವಿ ಅಂತ ಹೇಳಿ, ಅದನ್ನೂ ಮಾಡಿಲ್ಲ ಇನ್ನು. ಬೆಳಗ್ಗೆ ಎದ್ದರೆ ಮನೆ ಮನೆ ಹೋಮ್ ವಿಸಿಟ್ ನಾವು ಮಾಡಲೇಬೇಕು, ಕಂಪಲ್ಸರಿ ಮಾಡ್ತೀವಿ. ಏನಾದರೂ ಹೆಚ್ಚು ಕಮ್ಮಿ ಆಯಿತು ನಮಗೆ, ಈಗ ನಾಯಿಗಳೆಲ್ಲ ಇರುತ್ತೆ, ನಾಯಿ ಬಂದು ಕಚ್ಚುತ್ತೆ, ಇಲ್ಲ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ. ಆಗ ನಮಗೆ ಒಂದು ಸ್ಪೆಷಲಿಟೀಸ್ ಯಾವುದೂ ಇಲ್ಲ. ESI PF ಇದ್ರೂ ಹೆಂಗೋ ಜೀವನ ಆಯ್ತಿತ್ತು. 5 ವರ್ಷ 10 ವರ್ಷದಿಂದ ಆಶಾ ವರ್ಕರ್ ಕೆಲಸ ಮಾಡ್ತಾನೇ ಇದ್ದಾರೆ. ಅವ್ರಿಗೂ ಸುಧಾ ಈಗ ನಾವು ಕೆಲಸ ಬಿಟ್ಟರು ನಮ್ಗೆ ಏನು ಲಾಭ ಇದೆ ಇದರಲ್ಲಿ? ಏನಿಲ್ಲ. ಅದಕ್ಕೆ ನಮಗೆ 15,000 ಫಿಕ್ಸ್ ಮಾಡಿ ಸಂಬಳನ ಅಂತೇಳಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ESI PF ಕೊಡಬೇಕು ನಮಗೆ ವಿತ್. ಅದು ಹೇಳಿ 2 ವರ್ಷ ಆಯಿತು ಸರ್, ಇನ್ನವರೆಗೂ ಮಾಡೇ ಇಲ್ಲ. ಸುಮ್ಮನೆ ಭರವಸೆ ಕೊಡ್ತಾರೆ, ಎಲ್ಲ ಬರ್ತಾರೆ, ಭರವಸೆ ಕೊಟ್ಟು ಹೋಯ್ತಾರೆ ಹೊರತು ಯಾರೂ ಅದನ್ನು ಜಾರಿಗೆ ತರೋಕ್ಕಾಗಿಲ್ಲ. ನಮಗೆ ಬೇಕಲ್ವಾ ಸರ್? 5,000 ತಗೊಂಡು ಏನು ಸರ್ ಮಾಡೋಕ್ಕಾಗುತ್ತೆ? ಮಕ್ಳನ್ನ ಸಾಕೋಕ್ಕಾಗುತ್ತಾ? ನಾವೀಗ ಹಾಕಿರೋದೇ ಗೌರ್ಮೆಂಟ್ ಸ್ಕೂಲಲ್ಲಿ.
ಗೌರ್ಮೆಂಟ್ ಸ್ಕೂಲಲ್ಲಿ ಹಾಕಿದ್ರು ನಮಗೆ ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲೂ ಕೇಳ್ತಾರೆ. ಈಗ ಎಕ್ಸಾಮ್ ಬರೆಯೋಕ್ಕೆ ಆನ್ಸರ್ ಸೀಟು ಮತ್ತು ಕ್ವಶನ್ ಪೇಪರ್ಗೆ ನಮ್ಮನ್ನೇ ಕೇಳ್ತಾ ಇದ್ದಾರೆ, ಕೊಡಿ ದುಡ್ಡು ಕೊಡಿ, ನಿಮ್ಮ ಅಮ್ಮನ ಹತ್ರ ಇಸ್ಕೊಂಬನ್ನಿ ಅಂತ. ಯಾಕೆ ಗೌರ್ಮೆಂಟ್ ಸ್ಕೂಲ್ ಅಲ್ವಾ ಅಂತ ಕೇಳಿದ್ರೆ, ಇಲ್ಲಮ್ಮ ಗೌರ್ಮೆಂಟು ಅಂತ ಹೇಳ್ತೀವಿ ಅಷ್ಟೇ, ಅಲ್ಲಿಗೆ ನಮಗೆ ದುಡ್ಡು ಕೊಡಲ್ಲ, ಕ್ವಶನ್ ಪೇಪರ್ ಆನ್ಸರ್ ಸೀಟ್ ನೀವೇ ಕೊಡಬೇಕು. ಅದಕ್ಕೂ ದುಡ್ಡು ನಾವೇ ಕೊಡಬೇಕಾ? ಬಾಡಿಗೆ ಕಟ್ಟಬೇಕು. ಈ ಬೆಂಗಳೂರಲ್ಲಿ ಬಾಡಿಗೆ ಕಮ್ಮಿ ಅಂದ್ರೂ 5,000 6,000 ಬಾಡಿಗೆ ಇದೆ. ನಾವು ರೂಮ್ ಇಲ್ಲದೆ ಇರೋ ಮನೆ ಚಿಕ್ಕದು ಮಾಡ್ತೀವಿ ಅಂದ್ರೂ 5,000 ಕೊಡಲೇಬೇಕು ಕಂಪಲ್ಸರಿ. ನೀರು ಬಿಲ್ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಎಲ್ಲಿಂದ ಕಟ್ಟೋಕ್ಕಾಗುತ್ತೆ ಸರ್? ಹಾಂ, ಇದ್ದಾರೆ. ಇಲ್ಲಿ SLC ಮಾಡಿರೋರು ಇದ್ದಾರೆ, PUC ಆಗಿರೋರು ಇದ್ದಾರೆ, BA ಮಾಡಿ ಡಿಗ್ರಿ ಅವರು ಇದ್ದಾರೆ. ನಾನು ಮಾಡಿದ್ದೀನಿ, ನಂದು ಹಿಂದಿ B.Ed ಆಗಿದೆ. ನಾವು ಈಗ ಮಕ್ಕಳು ನೋಡ್ಕೊಂಡು ಹೋಮ್ ವಿಸಿಟು 2 ಅವರ್ ಅಷ್ಟೇ ಕೆಲಸ ಅಂತ ಹೇಳಿ ನಮ್ಮನ್ನು ತೊಗೊಂಡ್ರು. ಕೆಲ್ಸಕ್ಕೆ ತೊಗೋಬೇಕಾದ್ರೆ 2 ಅವರ್ ಡ್ಯೂಟಿ ನಮ್ಮ, ಇಲ್ಲೇ ಮನೆ ಮುಂದೆ ಕೆಲಸ ಮಾಡಿರಿ ಅಂತ ಹೇಳಿದರು. ಅಲ್ಲಿಗೆ ಹೋಗಿ ನೋಡಿದ್ರೆ ಸಂಜೆ ಗಂಟ ಕೆಲಸ ಮಾಡಿಸ್ತಾರೆ. ಈಗ ಕೊರೋನಾ ಟೈಮಲ್ಲಂತೂ ಮನೆ ಮನೆಗೂ ಹೋಗಿ ಕೆಲಸ ಮಾಡಿದ್ವು ನಾವು. ನಮಗೆ 4 ಟೈಮ್ ಕೊರೋನಾ ಬಂದಿತ್ತು. ಆಗ ನಮ್ಮನ್ನು ಹೇಳೋರು ಕೇಳೋರು ಯಾರೂ ಇಲ್ಲ.
ಸರ್, ಯಾಕೆ ಅಂತಂದರೆ ನಮಗೆ ಒಬ್ರಿಗೆ 1000 ಪಾಪ್ಯುಲೇಷನ್ ಅಂತ ಮಾಡಿದ್ದಾರೆ. ಒಬ್ರಿಗೆ 700 ಇರ್ತೈತೆ, ಒಬ್ರಿಗೆ 600 ಇರ್ತೈತೆ, ಒಬ್ರಿಗೆ 1000 ಇರ್ತೈತೆ. ಆ ಥರ ಒಬ್ರಿಗೆ ಒಂದೇ ಪೇಮೆಂಟ್ ಕೊಡಲ್ಲ. ಒಬ್ರಿಗೆ 5,000 ಬರ್ಬೋದು, ಒಬ್ರಿಗೆ 3,000 ಬರ್ಬೋದು, ಒಬ್ರಿಗೆ 2,000 ಬರುತ್ತೆ. ಈ ಥರ ವೇರಿಯೇಷನ್ ಆಗ್ತಾ ಇರ್ತೈತೆ. ಮತ್ತು ಈಗಿನ ಇದ್ರಾಗೆ ರೇಟುಗಳೆಲ್ಲ ಜಾಸ್ತಿ ಇರೋದ್ರಿಂದ ಈ ಅವ್ರು ಕೊಡೋ ಸಂಬಳ ಏನಕ್ಕೂ ಬರ್ತಾಯಿಲ್ಲ ನಮಗೆ. ಎಲ್ಲ ಪ್ರತಿಯೊಂದು ಬೆಲೆನೂ ಜಾಸ್ತಿ ಆಗಿದೆ. ಇವಾಗ ಸಿಲಿಂಡ್ರು, ಬೇಳೆ, ತರಕಾರಿ ಎಲ್ಲ ರೇಟು ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀವಿ, ನಮಗೆ ತುಂಬಾ ಕೆಲಸ. ಮತ್ತು ಒಂದು ಡಾಕ್ಟ್ರು ಒಂದು ಕಾಯಿಲೆಗೆ ಒಂದು ಡಾಕ್ಟ್ರು ಅಂತ ಇರ್ತಾರೆ. ನಮಗೆಲ್ಲ ಎಲ್ಲ ಕಾಯಿಲೆಯಿಂದ ಒಂದು ಆಶಾ ವರ್ಕರು. ಮತ್ತು ನಾವು ಮನೆ ಮನೆಗೆ ಹೋಗಿ ವಿಸಿಟ್ ಕೊಟ್ಟು ಅವ್ರಿಗೆ ಏನೇನು ಕಾಯಿಲೆಗಳೈತೆ, ಅವ್ರ ಮನೆ ಬಸ್ರಿ ಐತಾ, ಬಾಣ್ತಿ ಐತಾ ಅದನ್ನೆಲ್ಲ ನೋಡ್ಕೊಂಡು, ಮತ್ತು ಅತಿ ಹರೆಯದವ್ರಿಗೆ ನಾವು ಒಂದು ಶಿಕ್ಷಣ ಬೇರೆ ಕೊಡಬೇಕಾಕೈತೆ. ಆ ಥರ ಶಿಕ್ಷಣ ಕೊಟ್ಕೊಂಡು ಎಲ್ಲ ಥರದಲ್ಲಿ ಇವಾಗ ಪಂಚಾಯತರು ಕರೆದ್ರು ಹೋಗ್ಬೇಕು, ಈ ಕಡೆ ಡಾಕ್ಟ್ರು ಕರೆದ್ರು ಹೋಗ್ಬೇಕು, ಎಲ್ಲ ಯಾವ್ಯಾವ ಇಲಾಖೆಗಳು ಕರೆದ್ರಾಗೆಲ್ಲ ನಾವು ಹೋಗ್ಲೇಬೇಕಾಕೈತೆ. ಮತ್ತು ಎಲ್ಲದಕ್ಕೂ ನಮ್ಮನ್ನು ಸುಮ್ಮನೆ ಬಳಸ್ಕೊಂತಾರೆ ಹೊರತು ನಮ್ಗೆ ಯಾವ ಸರ್ಕಾರ ಬಂದು ನಮ್ಗೊಂದು ಒಂದು ನಿಯಮಿತವಾದ ಒಂದು ಅನುದಾನ ಆಗಲಿ, ನಮಗೆ ಸರ್ಕಾರ ಒಂದು ಇಷ್ಟು ಫಿಕ್ಸ್ಡ್ ಪೇಮೆಂಟ್ ಕೊಟ್ಕೊಂಡು ನಮ್ಗೆ ಯಾರಿಗೂ ಅವರು ನಮಗೆ ಇದು ಮಾಡ್ತಾ ಇಲ್ಲ. ಹಂಗಾಗಿ ನಾವಿವಾಗ ಏನಕ್ಕೆ ಬಂದಿದ್ದೀವಿ ಅಂತಂದರೆ ನಮ್ಗೆಲ್ಲರಿಗೂ ಒಬ್ರಿಗೆ 3,000 2,000 5,000 ಬರೋದು ಲೆಕ್ಕ ಅಲ್ಲ, ಒಂದು ಫಿಕ್ಸ್ಡ್ ಮಾಡಿರಿ ನಮಗೆ. ಮತ್ತು ನಾವು ಪೆನ್ಷನ್ ಕೊಡ್ರಿ ನಮಗೂ ನಾವು ಗೌರ್ಮೆಂಟ್ ಇದಕ್ಕೆ ಸೇರಿಸ್ಕೊಳ್ರಿ, ಕಾರ್ಮಿಕರಾಗಿ ಸೇರಿಸ್ಕೊಳ್ರಿ ಅಂತ ನಾವು ಇಲ್ಲಿ ಇದು ಹೋರಾಟ ಬಂದಿದ್ದೀವಿ ಸರ್.
ನಾವು ಆಶಾ ಕಾರ್ಯಕರ್ತೆಯಾಗಿ ನಾವು ಸುಮಾರು 14 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಮೊದಲ ಬಾರಿ ನಾವು ಸೇರ್ಕೊಂಡಾಗ ತಾಯಿ ಮಗು ಆರೋಗ್ಯ ಕಾಪಾಡೋದು, ತಾಯಿ ಮರಣ ಕಾಪಾಡೋದು, ಮಕ್ಕಳ ಮರಣ ಕಾಪಾಡೋದು ಅಂತ ಹೇಳಿದ್ರು. ಬರ್ತಾ ಬರ್ತಾ ನಾವು ಮುಂಚೆ ಬರೀ ಫ್ರೀಯಾಗಿ 2-3 ತಿಂಗಳು ಕೆಲಸನೇ ಮಾಡಿದ್ದೀವಿ. ಹಾಗಾಗಿ ಈಗ ನಮಗೆ 5,000 ರೂಪಾಯಿ ಫಿಕ್ಸೆಡ್ ಅಂತ ಬರ್ತೈತೆ. ಆರ್ಚರ್ ಪೋರ್ಟಲ್ ಅಂತ ಹೇಳ್ಬಿಟ್ಟು ಆ ಹಣನೇ ನಮಗೆ ಸರಿಯಾಗಿ ಆರ್ಚರ್ ಪೋರ್ಟಲಿಂದ ಬರ್ತಾ ಇಲ್ಲ. ಈಗ ನೋಡಿದ್ರೆ ನಮಗೆ ತುಂಬಾ ವರ್ಕು, ಮೊಬೈಲಿಂದ ತುಂಬ ಕೆಲಸ ಕೊಡ್ತಾ ಇದ್ದಾರೆ. ಮೊಬೈಲ್ ಕೊಡಿಸಿ ಅಂತಂದರೆ ಮೊಬೈಲು ಕೊಡ್ತಾ ಇಲ್ಲ, ಬರೀ ಸಿಮ್ ಕೊಟ್ಟಿದ್ದಾರೆ. ಸಿಮ್ಮಲ್ಲಿ ನಮಗೆ ನಟ್ಟಿಲ್ಲ. ತುಂಬ ಕೆಲಸ ಮಾಡ್ತಾಯಿದ್ದೀವಿ. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ, ಮಧ್ಯಾಹ್ನದಿಂದ ಸಂಜೆವರೆಗೂ ಮಾಡಿದ್ರು ಕೂಡ ನಮಗೆ ಅಮೌಂಟ್ ನಮಗೆ ಪೇಮೆಂಟು ಕಮ್ಮಿ ಆಗಿರೋದ್ರಿಂದ ನಮಗೆ ತುಂಬಾ ಬೇಜಾರಾಗ್ತೈತೆ. ಆಶಾ ಕಾರ್ಯಕರ್ತೆಯಾಗಿ ನಮಗೆ ತಗೊಂಡಿದ್ದೇ ಬೇರೆ, ಇವಾಗ ಮಾಡ್ತಾ ಇರೋದೇ ಕೆಲ್ಸಗಳು ಬೇರೆ. ಲಾರ್ವಾ ಸಮೀಕ್ಷೆನೂ ಕೂಡ 2 ರೌಂಡ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಅದು ನಮಗೆ ತುಂಬಾ ಕಷ್ಟ ಆಗಿದೆ. ಬಿಸಿಲು ಅನ್ನಲ್ಲ, ಮಳೆ ಅನ್ನಲ್ಲ, ನಮಗೆ ಬಿಸಿಲು ಕಾಲ ಬಂತಾ ಇದೆ, ನಮಗೇನು ಅನುಕೂಲನೇ ಇಲ್ಲ. ಪೇಮೆಂಟ್ ಅಂತ 5,000 ಬಿಟ್ಟರೆ ಮತ್ತಿನ್ನೇನು ನಮಗೆ ಸಿಗ್ತಾ ಇಲ್ಲ ಸರ್. ನಮಗೆ ತುಂಬ ಬೇಜಾರಾಗ್ತೈತೆ. ಹಾಗಾಗಿ ನಾವು ಹೋರಾಟ ಮಾಡೋಣ, ನಮ್ಮ ಕೆಲಸಕ್ಕೆ ತಕ್ಕನಾಗಿ ನಮಗೆ ಪೇಮೆಂಟ್ ಕೊಡಲಿ, ನಮಗೆ 15,000 ಫಿಕ್ಸ್ಡ್ ಅಂತ ಮಾಡಲಿ ನಮಗೆ. ಹಾಗಾಗಿ ನಮಗೆ ಹೋರಾಟ ಮಾಡಲು ನಾವು ಇಲ್ಲಿಗೆ ಬಂದಿರೋದು.